ಇವತ್ತಿನ ದಿವಸ ನಮ್ಮ ಗೋಳು ಗ್ರಾಮದ ಭಕ್ತರು ಬಂದಿದ್ದಾರೆ, ಕಮಿಟಿಯವರು ಬಂದಿದ್ದಾರೆ. ಗ್ರಾಮದ ಸರ್ವ ಗ್ರಾಮ ಅಣ್ಣ ತಮ್ಮಂದಿರೇ, ತಾಯಂದಿರೇ, ತಮ್ಮೆಲ್ಲರ ಆತ್ಮನಿಷ್ಠ ಪರಮಾತ್ಮನಲ್ಲಿ ಶರಣ ಸಮರ್ಪಣೆ. ಎಲ್ಲರೂ ಕೂಡ ಅಜಾತಲಿಂಗ ನಾಗಲಿಂಗರ ಪವಾಡನ್ನು ಕೇಳುತ್ತಿದ್ದಾರೆ. ಅವರು ಪವಾಡಗಳು ಮಾಡ್ಬೇಕಂತ ಪವಾಡ ಮಾಡ್ತಿದ್ದಿಲ್ಲ. ವಾಣಿನೇ ಹಂಗಿರ್ತದ, ಭಾವಗಳೇ ಹಂಗಿರ್ತಾವ. ಕೃತಯುಗದಲ್ಲಿ ಗುರು ಶಿಷ್ಯಂಗೆ ಬಡಿದು ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದ ವಂದನೀಯ. ದ್ವಾಪರಯುಗದಲ್ಲಿ ಗುರು ಶಿಷ್ಯಂಗೆ ಜೈಕರಿಸಿ ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದ ವಂದನೀಯ. ದ್ವಾಪರದಲ್ಲಿ ಗುರು ಶಿಷ್ಯಂಗೆ ಬೈದು ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದ ವಂದನೀಯ. ಕಲಿಯುಗದಲ್ಲಿ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದ ವಂದನೀಯ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಒಂದೊಂದು ಕಾಲದೊಳಗೆ ಒಬ್ಬೊಬ್ಬ ಗುರುಗಳು ಶಿಷ್ಯರನ್ನ ಏನ್ ಮಾಡ್ತಿರಂದ್ರ ಸುರು ಸುರು ಹೊಡಿತಿರಂತ. ಧರ್ಮದ ಪ್ರಕಾರ ನಡೀಲಿಲ್ಲ ಅಂದ್ರೆ, ಲಿಂಗ ಕಟ್ಕೊಲಿಲ್ಲ ಅಂದ್ರ, ಭಸ್ಮ ಹಚ್ಕೊಲಿಲ್ಲ ಅಂದ್ರ ಹೊಡಿತಿದ್ರು. ದ್ವಾಪರಯುಗದಲ್ಲಿ ಬರೀ ಬೈಲಿಕತ್ತರು, ಹೊಡಿಬಾರದಪ್ಪ, ಇವತ್ತು ನಾವು ಅದನ್ನು ಹೊಡಿಬಾರ್ದು, ಹಂಗ ಮಾಡ್ಬೇಡ್ತಮ್ಮ, ದೀಕ್ಷೆ ತಗೋ, ಲಿಂಗ ಕಟ್ಕೋ, ಭಸ್ಮ ಹಚ್ಕೋ. ಕಲಿಯುಗದಲ್ಲಿ ಗುರು ಶಿಷ್ಯಕ್ಕೆ ವಂದಿಸಿ ಬುದ್ಧಿ ಕಲಿಸಿದ್ರೆ ಆಗಲಿ ಮಹಾಪ್ರಸಾದ ವಂದನೆ. ಹೊಡೆದ್ರು ಬಡದರು ಕೇಳಿಲ್ಲ, ಕಡೆಗೆ ನೋಡಪ್ಪ ತಮ್ಮ, ನಿನ್ನ ಕೈಯನ್ನು ಮುಗಿತೀನಿ, ಲಿಂಗ ಕಟ್ಕೋರು, ಭಸ್ಮ ಹಚ್ಚೋರು ಅಂತ ಅಂತ ಕಾಲ ಬಂದ್ಬಿಟ್ಟತಿ. ಆದ್ರೆ ನಾಗಲಿಂಗರು ಮಾಡ್ತಕ್ಕಂಥ ಕಾಯಕ ಎಂಥದ್ದಿತ್ತಂದ್ರೆ, ಕಂಡಿರ್ತಕ್ಕಂಥ ವಸ್ತುವನ್ನ ಕಂಡಾಗನೇ ಮಾತಾಡಿ ಅವರಿಗೆ ಬುದ್ಧಿ ಕಲಿಸ್ತಕ್ಕಂಥ ಮಾತು ಅವರಲ್ಲಿ ಇತ್ತು. ಕಣ್ಣಿಗೆ ಏನ್ ಕಾಣಿಸ್ತದೆ ಕಂಡದನ್ನ ಕಂಡಂಗೆ ಹೇಳೋದು. ಇವ್ರೇನಂದ್ರ ಬೂದಿ ಮುಚ್ಚದ ಕಂಡಿದ್ದಂಗ. ನಾಗಲಿಂಗೇಶ್ವರ ಆಗ್ಬೋದು, ನಮ್ಮ ಬಡದಾಳ ಚನ್ನಮಲ್ಲೇಶ್ವರ ಮುತ್ತರಾಗ್ಬೋದು, ತಮ್ಮ ಶಕ್ತಿಯನ್ನು ಎಂದೂ ಕೂಡ ಅವರು ತೋರಿಸ್ಕೊಡಂಗಿಲ್ಲ. ನಮ್ಮ ಶಕ್ತಿ ಏನದ, ಇವತ್ತು ನಾವು ಏನ್ ಆಗ್ಬೋದು ಅಂತಕ್ಕಂಥ ಮಾತನ್ನು ಎಂದು ತೋರಿಸ್ಕೊಡಿರ್ತಕ್ಕಂಥ ಶರಣರಾಗಿರ್ತಕ್ಕಂಥವ್ರು ಬೂದಿ ಮುಚ್ಚಿದ ಕಂಡಿದ್ದಂಗೆ. ಏನ್ ಸಕ್ಕರೆ ಸುಡ್ಬೇಕಾದ್ರೆ ಮ್ಯಾಲ ಬೂದಿ ಮುಚ್ಚಿದ ಒಳಗೆ ಹೆಂಗೆ ನಿಗಿ ನಿಗಿ ಕಂಡಿರ್ತದ, ಎಲ್ಲಿ ಸುಳ್ಳು ಇರ್ತದ, ಎಲ್ಲಿ ಬೋಗಸ್ ಇರ್ತದ, ಅವೆಲ್ಲ ಡಾಂಬಿಕವಾಗಿ ನಡೀತಾವ. ಡಾಂಬಿಕವಾಗಿ ಅವನೇ ಶರಣ, ಅವನೇ ದೇವ, ಅವನೇ ಗುರು, ಅವನೇ ಪರಮಾತ್ಮ ಬಹಳ ಜನ ಹೇಳ್ಕೊಂಡು ಇವತ್ತು ಹೊಂಟ್ರೆ ಬಹಳ ಕಡೆ ಅದಾರ. ಆದ್ರ ನಿಜವಾಗ್ಲೂ ಶರಣಾಗಿರ್ತಕ್ಕಂಥವ್ರು, ಸಂತರಾಗಿರ್ತಕ್ಕಂಥವ್ರು ಹೆಂಗಿರ್ತಾರಂದ್ರೆ ಅಜ್ಞಾನಿ ಹೆಂಗಿರ್ತಾನ. ನಮ್ಮ ಮುಂದೆ ಎಷ್ಟೋ ಮಂದಿ ಬೇಡ ಹುಚ್ಚ ಅಂತ ಕರೆದಾರ, ಹುಚ್ಚು ಮುತ್ತೆ ಅಂದಾರ. ಹುಚ್ಚರ ಕಣ್ಣಿನೊಳಗೆ ಹುಚ್ಚರಾಗಿ ಕಂಡು, ಜ್ಞಾನಿ ಕಣ್ಣಿನೊಳಗೆ ಜ್ಞಾನಿ ಕಂಡಿರ್ತಕ್ಕಂಥವ್ರು ಯಾರಂದ್ರ ಲಿಂಗೈಕ್ಯ ಚನ್ನಮಲ್ಲೇಶ್ವರ ಮುತ್ಯವರು.
ಅವ್ರಿಗೆ ಏನ್ ಕರೀತಾರೆ ಅಂತ ತ್ರಿಕಾಲ ಜ್ಞಾನಿ ಅಂತ ಕರೀತಾರೆ. ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ. ಹಿಂದೆ ಆಗಿದ್ದನ್ನ, ಈಗ ನಡೆದದ್ದನ್ನ, ಮುಂದೆ ಆಗುವುದನ್ನ ತ್ರಿಕಾಲ ಜ್ಞಾನಿ ಅಂತ ಕರೀತಾರೆ. ಮುತ್ತೂರು ಆಡಿರ್ತಕ್ಕಂಥ ಮಾತನ್ನು ಬಡದಾಳ ಮಂದಿಗೆಲ್ಲ ಗೊತ್ತವ, ಬಹಳ ಮಂದಿ ನೋಡಿರಿ. ಏನ್ ಮಾತಾಡ್ಯಾರ, ಏನಾಗ್ಯಾವ, ಏನ್ ಅಂದಾರ, ಏನಾಗ್ಯದ, ಯಾರ್ಯಾರಿಗೆ ಏನೇನ್ ಬೈದಾರ ಅನ್ನೋದನ್ನ ತಮಗೆಲ್ಲ ಗೊತ್ತವ, ಏನಾಗ್ಯಾವ ಕೂಡ ಗೊತ್ತದ. ಇಲ್ಲಿ ಅವ್ರು ಅನ್ಬೇಕಂತ ಅನ್ನಂಗಿಲ್ಲ, ನಿಷ್ಠುರವಾಗಿ ಮಾತಾಡ್ಬೇಕಂತ ಮಾತಾಡಂಗಿಲ್ಲ. ಅವರ ಒಂದು ಪರಿಸರವನ್ನು ಹಾಗ ತಂದು ನಿಲ್ಲಿಸ್ತದೆ. ಬರ್ತಕ್ಕಂಥ ಒಂದು ಭವಿಷ್ಯತ್ ಕಾಲಿನ ದಿನಗಳನ್ನು ಅವ್ರು ಹೆಂಗೆ ಕಳೀತಾರಂತಕ್ಕಂಥದನ್ನ ಅವ್ರ ಬಾಯಿಂದ ನುಡಿಸ್ತತಿ. ಅಂತ ಶರಣರನ್ನು ಇವತ್ತು ನಾವು ನೋಡೋದು ಬಹಳ ವಿರಳ. ಯಾಕಂದ್ರ ಡಾಬಿಂಗ್ ಮಾಡ್ತಕ್ಕಂಥವ್ರು, ಅದರಾಗ ಮೊಬೈಲ್ ಬಂದಾವ ಈಗ, ವಾಟ್ಸಪ್ ಮೇಲೆ ಸುಳ್ಳು ಬೋಗಸ್ ಹರಡಿಸಿ ಅವ್ರು ಹಂಗದಾರ ಇವ್ರು ಹಿಂಗದಾರ ಅಂತಕ್ಕಂಥ ಮಾತನ್ನು ಇವತ್ತು ಭಾಳ ಕಡೆ ನೋಡ್ಲಿಕ್ಕೆ ಸಿಗ್ತದೆ. ಆದ್ರೆ ಭಕ್ತರಾಗಿರ್ತಕ್ಕಂಥವ್ರು ಇವತ್ತು ನಾವು ಭಾಳ ಎಚ್ಚರಬೇಕಾಗ್ತದೆ. ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು. ಗುರುಗಳು ಬೇರೆ, ಗುರುಗಳಿಂದಿದ್ದವರು ಬೇರೆ, ಗುರುಗಳೇ ಬೇರೆ, ಗುರುಗಳಿಂದವರು ಬೇರೆ. ಕರ್ಪೂರ ಮತ್ತು ಉಪ್ಪ, ಕರ್ಪೂರ ಬೆಳಗಿರ್ತದೆ, ಉಪ್ಪು ಬೆಳಗಿರ್ತದೆ. ಉಪ್ಪಿನ ಕೆಲಸ ಬೇರೆ, ಕರ್ಪೂರ ಕೆಲಸ ಬೇರೆ. ಕರ್ಪೂರ ತಗೊಂಡು ಅಡಿಗೆ ಆಗ್ಲಿಕ್ಕೆ ಬರಂಗಿಲ್ಲ, ಉಪ್ಪು ತಗೊಂಡು ದೀಪ ಹಚ್ಚ ಬರಂಗಿಲ್ಲ. ಕರ್ಪೂರನೇ, ಉಪ್ಪು ಉಪ್ಪನೇ. ಹಾಗೆ ಬದುಕಿನೊಳಗೆ ತಾನು ಮನುಷ್ಯ ಮಾಡ್ತಕ್ಕಂಥ ಕಾಯಕವನ್ನ ಮಾಡಬೇಕಾದಾಗ ಗುರುಗಳನ್ನ, ದೇವರನ್ನ, ತಂದೆಯನ್ನ, ತಾಯಿಯನ್ನ ದೇವರಂತ ಪೂಜೆ ಮಾಡಬೇಕು. ಆ ಭಾವನೆ ಮೇಲೆ ಬಂದಾಗ ಮನುಷ್ಯ ಏನಾಗ್ತಂದ್ರೆ ಸಮಾಜ ಒಬ್ಬ ದೊಡ್ಡ ವ್ಯಕ್ತಿಯಾಗಿ, ಪ್ರತಿಷ್ಠಿತ ವ್ಯಕ್ತಿಯಾಗಿ ಬೆಳಿತಾನೆ. ಇವತ್ತು ನಾವು ಸಮಾಜದೊಳಗೆ ಯಾರಿಗೆ ಏನ್ರಿ ಭಾಳ ಮನುಷ್ಯ ಚಲೋ ಅದ, ಭಾಳ ಒಳ್ಳೆಯವದನ ಬಾಯಿಂದ ಬರ್ಬೇಕಾದಾಗ ಆ ಮನುಷ್ಯ ಹಂಗಿರ್ಬೇಕು. ಮೊನ್ನೆ ತೊಟ್ಲಾಕದಾಗ ಒಂದು ಮಾತು ಹೇಳಿದ್ದೆ ನಾನು. ನಾಗರ ತೊಟ್ಲ ಕಾರ್ಯಕ್ರಮದೊಳಗ ಉಸಿರಿತ್ತು ಹೆಸರಿದ್ದಿದ್ದಿಲ್ಲ, ಉಸಿರಿತ್ತು ಹೆಸರಿದ್ದಿದ್ದಿಲ್ಲ. ಮುಂದೆ ಹೋಗ್ಬೇಕಾದಾಗ ಹೆಸರಿತ್ತು, ಉಸಿರಿದ್ದಿದ್ದಿಲ್ಲ. ಉಸಿರು ಮತ್ತು ಹೆಸರು ನಡಬರ್ಕ ಏನಿರ್ಬೇಕಂದ್ರ ಕೀರ್ತಿ ಇರ್ಬೇಕಂತೆ. ಕೀರ್ತಿ ಇದ್ದಾಗ ಮಾತ್ರ ಮನುಷ್ಯ ಹುಟ್ಟಿದ್ದು ಕೂಡ ಸಾರ್ಥಕತೆ ಆಗ್ತದೆ. ಜೀವನದೊಳಗ ಗುರುವಿನಿಂದ ಅಲ್ಲ, ಶಿಷ್ಯನಿಂದ ಗುರುವಿನ ಕೀರ್ತಿ ಬರಬೇಕು, ಮಕ್ಕಳಿಂದ ಅಪ್ಪನ ಕೀರ್ತಿ ಬರಬೇಕು. ಜನ ಮಾತಾಡ್ಬೇಕು, ಏನಪ್ಪ ಯಾರು ಮನುಷ್ಯ, ಯಾರ ಮಗ ಅದಾನ, ಎಷ್ಟು ಚಲೋ ಅದ ನೀವು. ದಾರ್ಯಾಗ ಅಕಾಡ ಮುಖಂಡ್ ಬಡ್ಕೋತ ಬೀಳ್ಕೋತ ಗಟರದ ಬೀಳ್ಕೋತ ಬಂದು ಯಾರು ನೀವು ಎಷ್ಟು ಸುಮಾರು ಅದಾನ, ಎಷ್ಟು ಚಲೋ ಅದಾನ, ಎಷ್ಟು ಸುಮಾರು ಅದಾನ. ಎರಡು ಶಬ್ದ ಏನದಾವ ಅಂದ್ರೆ ಮನುಷ್ಯನಿಗೆ ಅಳಿತದ. ಸಜ್ಜನರ ಸಂಘ ಹೆಜ್ಜೆನಿನ ತಕ್ಕು, ದುರ್ಜನರ ಸಂಘ ಬಚ್ಚಲ ದುರ್ಜನ ತಕ್ಕು. ಎಂಥವ್ರ ಸಂಘ ಮಾಡ್ಬೇಕು ನಾವು ಅಂದ್ರೆ ಕುತ್ಕೋಬೇಕಾದಾಗ ಯಾರ ಬಳಿ ಕುಂದಿರ್ಬೇಕು? ಸುಳ್ಳು ಮೇಲೆ ಕೂತು ಅಂದ್ರೆ ಅವನು ಸುಳ್ಳು ಅಂತಾರ.
ಕಳ್ಳನ ಮೇಲೆ ಕೂತಿದ್ರೆ ಅವನು ಕಳ್ಳ ಅಂತಾರ. ಕುಂದ್ರಬೇಕಾದ್ರೆ ವಿಚಾರ ಮಾಡ್ಬೇಕು, ಎಲ್ಲಿ ಕುಂದಿರ್ಬೇಕು, ಯಾರ ಹತ್ರ ಕುಂದಿರ್ಬೇಕು, ಯಾಕೆ ಕುಂದಿರ್ಬೇಕು. ವಿಚಾರ ಮಾಡಿ ಕೂತಾಗ ಮನುಷ್ಯನಿಗೆ ಕಿಮ್ಮತ್ ಬರ್ತದೆ. ಯಾಕಂದ್ರ ಕುಡಿಯೋರ್ ಸಂಗಡ ಕೂತ್ಕೊಂಡ್ರ, ಹೋಟೆಲ್ದಾಗ ಕೂತು ಯಾರ ಸರಾಯಿ ಕುಡ್ತಂದ್ರೆ ಯಾರು ನಂಬಂಗಿಲ್ಲ. ಸರಾಯಿ ಅಂಗಡಿ ಕೂತ್ಕೊಂಡು ಚಹಾ ಕುಡ್ತಂದ್ರೆ ಯಾರು ನಂಬಂಗಿಲ್ಲ. ಸರಾಯಿ ಅಂಗಡಿ ಕೂತ್ಕೊಂಡು ಅವರು ಸರಾಯಿನೇ ಕುಡ್ತಾರ, ಹೋಟೆಲ್ ಕೂತ್ಕೊಂಡು ಚಹಾನೇ ಕುಡಿತಾರ. ಕುತ್ಕೊಳ್ಳೋ ಜಾಗ ಬೇರೆ ಬೇರೆ ಅವ, ಕುಂದಿರತಕ್ಕಂಥ ಬಗೆನೂ ಬೇರೆ ಬೇರೆ ಅದ. ಹೋಟೆಲ್ ಹೆಂಗ್ ಕುಂದಿರ್ತೀರಿ ಕುಡಿಯೋದು ಗೊತ್ತಾಗ್ತದೆ. ಸರಾಯಿ ಖಾನೆ ಹೆಂಗ್ ಕುಂದಿರ್ತೀರಿ, ಅಲ್ಲಿ ಯಾರು ಕಲ್ಸೋದು ಬೇಡ. ಕುಂದಿರ್ತಕ್ಕಂಥ ಹಾವಭಾವ ಬೇರೆ ಇರ್ತದ, ಆ ಮಾತಾಡ್ತಕ್ಕಂಥ ಮಾತು ಬೇರೆ ಇರ್ತಾವ. ಅದು ದಂಡಿ ಮುಟ್ಟಿಸುವಂಥದ್ದಲ್ಲ. ಒಬ್ಬ ಮನುಷ್ಯ ಬಸ್ಸಿನೊಳಗೆ ಪ್ರಯಾಣಕ್ಕೆ ಆಗ್ತಾನೆ, ಒಬ್ಬ ಮನುಷ್ಯ ದವಾಖಾನೆಗೆ ರೋಗಿ ಆಗ್ತಾನೆ, ಒಬ್ಬ ಮನುಷ್ಯ ಮಠದಾಗ ಭಕ್ತನಾಗ್ತಾನೆ, ಒಬ್ಬ ಮನುಷ್ಯ ಮನೆಯೊಳಗ ತಾಯಿಗೆ ತಕ್ಕ ಮಗನಾಗ್ತಾನೆ, ಒಬ್ಬ ಮನುಷ್ಯ ತಂದೆಗೆ ತಕ್ಕ ಮಗನಾಗ್ತಾನೆ, ಒಬ್ಬ ಮನುಷ್ಯ ಅಂಗಡಿಯೊಳಗೆ ಗಿರಾಕಿ ಆಗ್ತಾನೆ, ಒಬ್ಬ ಮನುಷ್ಯ ಜೀವನದೊಳಗ ಸುಮಾರಾಗ್ತಾನೆ. ಇಷ್ಟೆಲ್ಲ ಮನುಷ್ಯ ರೂಪ ತೊಡಬೇಕಾದಾಗ ಅವನು ಏನನ್ನಾದ್ರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಅದ. ಅಂತ ಜೀವನವನ್ನು ಸಾಗಿಸ್ಬೇಕಾದಾಗ ನಾಗಲಿಂಗ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿಯಾಗಿ ಸಂಚಾರವಾಗಿ ಐತಿದ್ದ. ಮನೆ ಮನೆ ತಿರುಗಾಡ್ತಿದ್ದ, ಊರೂರು ತಿರುಗಾಡ್ತಿದ್ದ. ಅವ್ರಿಗೇನಂದ್ರ ಹಗಲು ಗೊತ್ತಿಲ್ಲ, ರಾತ್ರಿ ಗೊತ್ತಿಲ್ಲ. ಒಂದು ಸಲ ಶಿಶುನಾಳ ಶರೀಫರು ಗುರು ಗೋವಿಂದ ಭಟ್ರು ಲಕ್ಷ್ಮೀ ಚೌಕಿ ನಡ್ಕೊಂತ ಹೊಂಟಿದ್ರಂತವ್ರು. ನಡ್ಕೊಂತ ಹೋಗ್ಬೇಕಾದಾಗ ಅವ್ರು ಹೆಂಗ್ ಕುಡ್ತಿದ್ರು, ನಿಮ್ಮಂಗ ವಾಟಿದಾಗ ಗ್ಲಾಸ್ ಕುಡ್ತಿದ್ರು ಅವ್ರು. ಮಗಿ ಇತ್ತು, ಮಗಿ ಏನಂತ ತತ್ರಾಣಿ, ಒಂದೊಂದು ತತ್ರಾಣಿ ಸರಾಯಿ ಕೊಡ್ತಿದ್ರು, ಒಂದೊಂದು ಕೆಜಿ ತಂಬಾಕು ಸಿಗ್ತಿರ್ತವ. ಒಂದೊಂದು ತತ್ರಾಣಿ ಸರಾಯಿ ಕೊಡೋದಂದ್ರೆ ಅವ್ರು ಯಾರಿಗೆ ಏನು ಅಂತಿದ್ದಿಲ್ಲ. ಅಷ್ಟು ತಂಬಾಕು ಸೇರಿದ್ರು ಕೂಡ ಯಾರಿಗೆ ಏನಂತಿದ್ದಿಲ್ಲ. ಸೇದ್ಕೊಂಡು ಸೇದ್ಕೊಂಡು ಹೊಂಟಿದ್ರು. ಹೋಗ್ಬೇಕಾದಾಗ ಶರೀಫರ ಕೈಯನ್ನು ಚಿಲ್ಮಿ ಅವ್ರ ಕೈ ಕೊಡ್ಬೇಕಾದ್ರೆ ಚಿಲ್ಮಿ ಕೆಳಗೆ ಬಿತ್ತತ್ತು. ಗೋವಿಂದ ಭಟ್ರು ಅಂದ್ರು, ಶರೀಫ ಕುಂದ್ರು ಇಲ್ಲೇ ಅಂದ್ರು. ಇಲ್ಲೇ ಕುಂದ್ರು. ಚಿಲಿಮಿ ಬಿದ್ದದಂದ್ರೆ ಇಲ್ಲೇನೋ ಬಹುತೇಕ ದೊಡ್ಡ ಸ್ಥಾನ ಆಗ ಕಾಣ್ತದ. ಎಂದೂ ಕೈಯಾಗ ಚಿಲಿಮಿ ಬಿದ್ದಿಲ್ಲ, ಕೈಯಾಗ ಚಿಲಿಮಿ ಬಿದ್ದ ದೊಡ್ಡ ಸ್ಥಾನ ಆಗ್ತದ. ಕುಂದ್ರ ತಗೊಂಡು ಅಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ಮತ್ತೆ ಸೇರ್ಕೊಂಡು ಮುಂದೋದ್ರಂತ. ಚಿಲಿಮಿ ಬಿದ್ದ ಸ್ಥಾನ ಇವತ್ತು ಮುಕ್ತಿ ಮಂದಿರ ಅಂತ ಆಗ್ಯದ. ಧಾರವಾಡ ಜಿಲ್ಲಾದೊಳಗ ಮುಕ್ತಿ ಮಂದಿರ ಅಂತ ಕರೀತಾರೆ.